ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್ ಅಧಿಕಾರಿ
ಯಾರು ಕುಡಿಯಲ್ವಾ ಅಲ್ಲಿ?
ಆಯ್ತು, ಕೂತ್ಕೊಳ್ಳಿ.
ಕೈ ಇದ್ರಲ್ಲಿ ಆಗ್ತಾ ಇದೆ.
ನೀವ್ಯಾರು ಕುಡಿಯಲ್ವಾ? ನೀವ್ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣಸ್ವಾಮಿ, ಈಗ
ಯಾಕೆ ಎಸ್ ಹೇಳ್ತೀರಾ ನೀವು?
ತಗೊಂಡೋಗಿ SC ST ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ. ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಹೇಗೆ ಬಂದ್ ಮಾಡ್ಬೇಕು?
35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ. ಒಂದು 35 ವರ್ಷದವರು 70 ವರ್ಷದವರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ ರೀ, ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಇದನ್ನು ನಿಲ್ಲಿಸದೆ ಹೋದ್ರೆ
ಎಲ್ಲ ಕಾಲನಿಗಳಿಗೆ SC
ಅಧ್ಯಕ್ಷರೇ, ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರಾ?
ದೊಡ್ಡ ಅನಾಹುತ ಆಗ್ತದೆ.
ಯಾರು ಕುಡಿಯಲ್ವಾ ಹಾಗಾದ್ರೆ?
ಇಲ್ಲ, ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾಕೆ ಅವ್ರಿಗೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ SC ST ಮಾತ್ರ ಕುಡಿತಾರಾ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್ ಅಧಿಕಾರಿ
ಯಾರು ಕುಡಿಯಲ್ವಾ ಅಲ್ಲಿ?
ಆಯ್ತು, ಕೂತ್ಕೊಳ್ಳಿ.
ಕೈ
ನೀವ್ಯಾರು ಕುಡಿಯಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ
ಇದ್ರಲ್ಲಿ ಆಗ್ತಾ ಇದೆ.
ನೀವ್ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣಸ್ವಾಮಿ, ಈಗ
ಯಾಕೆ SC ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಎಲ್ಲಾ ಕಡೆನೂ ಇದೆ.
ಈಗ ಆರಗ ಜ್ಞಾನೇಂದ್ರ, ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ನೀವು ಸುಮ್ ಕೂತೀರಿ. ಕಾಂಗ್ರೆಸ್
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ, ಒಂದ್ ನಿಮಿಷ,
ಕಾಂಗ್ರೆಸ್
ಸರ್, ಸರಗಾರ್
ಒಂದ್ ನಿಮಿಷ,
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ,
ನೀವು ಕೂತ್ಕೊಳ್ಳಿ. ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷೆ, ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಆರಗ ಜ್ಞಾನೇಂದ್ರ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ಚರ್ಚೆ ಮಾಡಿ.
ಬಂದು ಕೂತಿದ್ದೆ, ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ,
ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ ಹೇಳೋದು.
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳ್ದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರ್ಬೋದು.
ಅಧ್ಯಕ್ಷರೇ,
ಸಚಿವರೇ,
ಆರಗ ಜ್ಞಾನೇಂದ್ರ ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲೆಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ. ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ ನೀವು.